A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಿಚೆರುವಪಲ್ಲಿ ಗ್ರಾಮದ ಕೆರೆ ಒತ್ತುವರಿಯನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಶುಕ್ರವಾರ ಪೊಲೀಸ್ ಸಹಕಾರದೊಂದಿಗೆ ತೆರವುಗೊಳಿಸಿದರು. ಗ್ರಾಮದ ಕೆರೆಗೆ ಹೊಂದಿಕೊಂಡಿರುವ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಮೂವತ್ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಾಗವನ್ನ ಅಕ್ಕಪಕ್ಕದ ರೈತರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮದ ಕೆಲವರು ತಹಶೀಲ್ದಾರ್ಗೆ ದೂರು ನೀಡಿದರು. ಕೆರೆ ಅಂಗಳವನ್ನ ಒತ್ತುವರಿ ಮಾಡಿಕೊಂಡು ಕೊಳವೆ ಬಾವಿಗಳನ್ನ ಕೊರೆಸಿಕೊಂಡಿದ್ದಾರೆ. ಕೆರೆ ಅಂಗಳವನ್ನ ತೆರವುಗೊಳಿಸಿ ಗ್ರಾಮದ ಜಾನುವಾರುಗಳ ಮೇಯಿಸಲು ಅನುವು ಮಾಡಿಕೊಡಬೇಕು ಎಂದು ಮನವಿಯಲ್ಲಿ ಒತ್ತಾಯ ಮಾಡಿದ್ದರು. ಕೆರೆಯ ಅಂಗಳವನ್ನ ಒತ್ತುವರಿ ಮಾಡಿಕೊಂಡಿರುವುದು ಕರ್ನಾಟಕ ಕೆರೆ ಸಂರಕ್ಷಣೆ ಕಾಯ್ದೆ ಮತ್ತು ಕರ್ನಾಟಕ ಭೂಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಪ್ರಕಾರವೂ ಕಾನೂನು ಬಾಹಿರವಾಗಿರುತ್ತದೆ. ಸುಮಾರು ಎರಡು ವರ್ಷಗಳಿಂದ ಒತ್ತುವರಿಯ ಬಗ್ಗೆ ಹಲವಾರು ಬಾರಿ ಸರ್ವೆ ನಡೆಸಿದ್ರೂ ಒತ್ತುವರಿಯನ್ನ ತೆರವುಗೊಳಿಸಿಲ್ಲ. ಈಗಲೂ ತೆರವು ಈಗಲೂ ತೆರವುಗೊಳಿಸದಿದ್ದರೆ ಕಾನೂನು ಹೋರಾಟ ಕೈಗೊಳ್ಳುವುದು ಅನಿವಾರ್ಯವಾಗುತ್ತೆ ಎಂದು ಮನವಿಯಲ್ಲಿ ತಿಳಿಸಿದ್ದರು. ತಹಶೀಲ್ದಾರ್ ಮನವಿಯನ್ನ ಪರಿಗಣಿಸಿ ಕೆರೆಯ ಅಂಗಳವನ್ನ ಅಳತೆ ಮಾಡಿ ಗಡಿ ಗುರುತಿಸಿ ಅಕ್ರಮ ಒತ್ತುವರಿದಾರರನ್ನ ತೆರವುಗೊಳಿಸಲು ಜಂಟಿ ಸರ್ವೆ ಕಾರ್ಯವನ್ನ ನಡೆಸುವಂತೆ ರಾಜಸ್ವ ನಿರೀಕ್ಷಕರು ಮತ್ತು ಭೂಮಾಪಕರಿಗೆ ಸೂಚಿಸಿದರು. ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಭೂಮಾಪಕರು ಜಂಟಿಯಾಗಿ ಸರ್ವೆ ನಡೆಸಿ ನಕಾಶೆಯಂತೆ ಕೆರೆ ಪ್ರದೇಶವನ್ನ ಹದ್ದುಬಸ್ತು ಮಾಡಿ ಸುತ್ತಲೂ ಟ್ರಂಚ್ ನಿರ್ಮಿಸಿದರು. ಟ್ರಂಚ್ ಒಳಗಡೆ ಬಂದಿದ್ದ ಐವರು ರೈತರ ಕೊಳವೆ ಬಾವಿಗಳನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಶುಕ್ರವಾರ ರೈತರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗೆ ಒಪ್ಪಿಸಿದರು. ಸರ್ಕಾರವೇ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಬಾವಿಗಳನ್ನು ಕೊರೆಸಿತ್ತು. ಮತ್ತೊಮ್ಮೆ ಸರ್ವೆ ಮಾಡಿಸಬೇಕು, ಒತ್ತುವರಿಯನ್ನ ವಶಪಡಿಸಿಕೊಂಡರೂ ಕೊಳವೆ ಬಾವಿಗಳ ನೀರನ್ನ ಬಳಸಿಕೊಳ್ಳಲು ಅನುಮತಿ ನೀಡಬೇಕು ಎಂದು ಒತ್ತುವರಿ ರೈತರು ಮನವಿ ಮಾಡಿದರು. ಉಪ ತಹಶೀಲ್ದಾರ್ ಮೋಹನ್ ಕುಮಾರ್, ರಾಜಸ್ವ ನಿರೀಕ್ಷಕರಾದ ರಮೇಶ್, ಬಿಎ ಶರಣು, ನವೀನ್ ಕುಮಾರ್, ವೇಣುಗೋಪಾಲ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.
ಬಸಪ್ಪ ಎಂಬುವರವರು ಸರ್ಕಾರಿ ಕೆರೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಅನಧಿಕೃತವಾಗಿ ಕೊರೆದಿರುತ್ತಾರೆ. ಈ ಅನಧಿಕೃತವಾಗಿ ಕೊರೆದಿರು
ಇಲ್ಲ, ಗೌರ್ಮೆಂಟಿಂದ ಕೊಟ್ಟಿರೋದು ಸರ್ ಅದು.
ಅನಧಿಕೃತವಾಗಿ ಕೊರೆದಿರುವುದನ್ನು ಮತ್ತೊಮ್ಮೆ ಪರಿಶೀಲಿಸಲಾಗಿ ಇದು ನಮ್ಮ ಕೆರೆ ಸರ್ಕಾರಿ ಕೆರೆಯಲ್ಲಿ ಜಿ ಪಿ ಎಸ್ ಕೋಆರ್ಡಿನೇಟ್ ಬಂದಿರುವುದರಿಂದ ಈ ಸರ್ಕಾರಿ ಕೊಳವೆ ಬಾವಿಯನ್ನು ಈ ದಿನ ನಮ್ಮ ಉಪ ತಹಶೀಲ್ದಾರ್ ಹಾಗೂ ಶಿವಕುಮಾರ್ ಸರ್ ಮತ್ತೆ ಪಂಚಾಯತಿ ಅಧ್ಯಕ್ಷರಾದ ಬೈರೆಡ್ ಯರಪ್ಪ ರೆಡ್ಡಿರವರ ನೇತೃತ್ವದಲ್ಲಿ ಪೆದ್ದೂರು ಪಂಚಾಯತಿ ಪಿ ಡಿ ಒ ಸದಸ್ಯರು ಹಾಗೂ ಗೌನಿಚರಪಲ್ಲಿ ಗ್ರಾಮದ ಸದಸ್ಯರಾದ ಅವರ ಸಮ್ಮುಖದಲ್ಲಿ ಪೆದ್ದೂರು ಪಂಚಾಯತಿ ಪಂಚಾಯತಿ ಅಭಿವೃದ್ಧಿಕಾರಿಯಾದ ಕರಿಬಸಪ್ಪ ಸರ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಸರ್, ನೀವು ಹ್ಯಾಂಡ್ ಓವರ್ ತಗೊಂಡು ಇದನ್ನು ಪಂಚಾಯತಿಗೆ ತಗೊಂಡು ನೀವು ಅದನ್ನ ಏನು ಮಾಡಬೇಕು ಅಂತ ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡಿಕೊಂಡು ನೀವು ಅದನ್ನು ಇತ್ಯರ್ಥಪಡಿಸ್ಬೋದಾಗಿರುತ್ತೆ ಸರ್. ಇದನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಹಂಗೆ ನೋಡಿ ಸರ್, ಹಂಗೆ ಇಟ್ಕೊಳ್ಳಿ ಸರ್.
ಸರ್, ಒಂದು ನಿಮಿಷ
ಹಾಂ, ಹೇಳ್ರಣ್ಣ, ನೀವೇನಂದ್ರೆ
ಸರ್. ಏನು?
ಏನು ಮಕ್ಕಳು ಕಲೆ ಕಲೆ ಬಿಡಿ ಇದ್ದೀರ ಮಕ್ಕಳಿಗೆ.
ಯಾವನಾದ್ರು ಕೆರೆ ಬೋರ್ ಹಾಕಿದ್ರೆ ಪರ್ಮಿಷನ್ ಕೊಡ್ತಾರ?
ನಿಂತೋಗಿದೆಯಲ್ಲ, ಎತ್ಕೊಂಬಿಡಿ ನಿಮ್ದು, ನಾವು ಕೇಳಲ್ಲ ಇದು ಅಷ್ಟೇ. ಇದು ಪ್ರಾಬ್ಲಮ್ ಇಲ್ಲ, ಇದು ಸಾಲು ಪ್ರಾಬ್ಲಮ್ ಇಲ್ಲ ಇದು. ಆಯ್ತು.
ಏ ಎತ್ಕೊಂಡ್ಬಿಟ್ಟು ಸುಮ್ಮನೆ ಅದಕ್ಕೆ ಕ್ಯಾಪ್ ಹಾಕ್ಬಿಟ್ಟು.
ಅದೇ ಅದೇ ಅಲ್ಲಿ ಬರುತ್ತೆ, ಬಟ್ ಅದೇ ಬಾರ್ಡ್ರಿಂದ ಒಳಗಡೆ ಬಂದಿದೆ. ರೆಡ್ಡಿ ಸಣ್ಣ ಸುಬ್ಬಾರೆಡ್ಡಿ ಅವ್ರದ್ದು ಒಂದು ಕೊಳವೆ ಬಾವಿ ಐವತ್ನಾಲ್ಕು ಸರ್ವೆ ನಂಬರಲ್ಲಿ ಬರ್ತದೆ. ಅದನ್ನ ನಿಮ್ಮ ಸುಪರ್ದಿ ಪಂಚಾಯತಿ ಪೆದ್ದೂರು ಪಂಚಾಯತ್ ಸುಪರ್ದಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀನಿ, ತಗೊಂಬಿಡಿ ಸರ್. ಬೆಳೆ ಬೆಳೆ ಹೊಡ್ಕೊಳ್ಳೋಕೆ ನಾನು ಪಂಚಾಯತಿಗೆ ನಾನೇ ಲೆಟರ್ ಬರೀತೀನಿ ಅಂತ ಹೇಳ್ತಾ ಇದ್ದೀನಿ. ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅವ್ರ ಕಡೆಯಿಂದ ನೀರು ಬಿಡಿಸ್ತೀನಿ. ಈಗ ಹ್ಯಾಂಡ್ ಓವರ್ ಮಾಡ್ಲೇಬೇಕು ಪಂಚಾಯತ್. ಕೇಳಲ್ಲ, ಅಷ್ಟೇ. ಇದು ಪ್ರಾಬ್ಲಮ್ ಇಲ್ಲ, ಸಾಲು ಪ್ರಾಬ್ಲಮ್ ಇಲ್ಲ ಇದು. ಆಯ್ತು.
ಏ ಎತ್ಕೊಂಡ್ಬಿಟ್ಟು ಸುಮ್ಮನೆ ಅದಕ್ಕೆ ಕ್ಯಾಪ್ ಹಾಕ್ಬಿಟ್ಟು.
ನಮ್ಮದು ಚಿಂತಾಮಣಿ ತಾಲೂಕು ಪೆದ್ದೂರು ಪಂಚಾಯತಿ ಗೋರ್ಚೆಪಲ್ಲಿ ಗ್ರಾಮ. ಈಗ ಏನಪ್ಪ ಅಂದರೆ ಕೆರೆ ಅಂಗಳದಲ್ಲಿ ಬರುತ್ತೆ ಬೋರ್ ಅಂತ ಹೇಳ್ಬಿಟ್ಟು ನಮ್ಮ ತಹಶೀಲ್ದಾರ್ ಈ ಪಿ ಡಿ ಒ ಎಲ್ಲ ಬಂದ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು ಬೋರ್ವೆಲ್ನ ನೀವು ಆರ್ಥಿಕ ನಮ್ಮ ಕೆರೆ ಅಂಗಳದಲ್ಲಿದೆ, ಇಮಿಡಿಯೇಟ್ಲಿ ಬಂದು ನೀವು ಅದನ್ನು ತೆರವು ಮಾಡಬೇಕಂತ ಏಕಾಏಕಿಯಾಗಿ ಬಂದಿದ್ದಾರೆ. ಸುಮಾರು ನಲವ ನಲವತ್ತು ವರ್ಷದಿಂದ ನಾವು ಈ ಬೋರ್ವೆಲ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ ಈ ಬೋರ್ವೆಲ್ಲು ಕೊಟ್ಟಿರೋದೇ ಗೌರ್ಮೆಂಟ್ ಸರ್ಕಾರದಿಂದ, ಗಂಗಾ ಕಲ್ಯಾಣ ಯೋಜನೆ ಅಂಬೇಡ್ಕರ್ ನೆಪದಲ್ಲಿ ಕೊಟ್ಟಿರೋದು ಇಪ್ಪತ್ತು ವರ್ಷ ಮುಂಚೆ ಬಡವರು ಅಂತ ಹೇಳ್ಬಿಟ್ಟು. ನಾವು ಬಡವರು ಸರ್, ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಈಗ ಬಂದುಬಿಟ್ಟು ಏಕಾಏಕವಾಗಿ ಬೋರ್ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ದೌರ್ಜನ್ಯ ಮಾಡಿ ಎಲ್ಲ ಬರೀ ರಾಜಕೀಯ ಉದ್ದೇಶದಿಂದನೂ ಮಾನಸಿಕ ಇವನು ಏನಾದರೂ ಮಾಡಿ ಇವ್ರನ್ನ ಇದು ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ನಮ್ಮನ್ನು ಈಗ ನೋಡಿ ಏಕಾಏಕವಾಗಿ ಪಂಚಾಯತ್ ಹ್ಯಾಂಡ್ ಓವರ್ ತೊಗೋಬೇಕಂತ ಇದ್ದಾರೆ. ನಾವು ಇಪ್ಪತ್ತು ಜನ ಇದ್ದೀವಿ ಸರ್ ನಮ್ಮ ಮನೆಯಲ್ಲಿ, ಇಪ್ಪತ್ತು ಜನ ಇದರಿಂದ ಜೀವನ ಮಾಡ್ತಾ ಇದ್ದೀವಿ. ನಮ್ಗೆ ಜಮೀನು ಬೇಕಾಗಿಲ್ಲ ಸರ್, ಇದರಲ್ಲಿ ಬರೀ ಒಂದು ನೀರು ಇದ್ರೆ ಸಾಕು. ಆ ನೀರುಗೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ. ನಾವು ಎಲ್ಲೋ ಒಂದು ಕಡೆ ಪ ಬೆಲೆ ಬಳ್ಕೋತೀವಿ. ಈ ನೀರು ಇಲ್ದಿರ ಮಾಡ್ಬೇಕನ್ನೋದು ಅವ್ರ ಉದ್ದೇಶ ಸರ್. ಬರೀ ರಾಜಕೀಯ ಏನು ಇಲ್ಲ. ಕೆಲವರು ನಮ್ಮ ಗ್ರಾಮ ಪಂಚಾಯತಿಲವರ ಆಪೋಸಿಟ್ ಪಾರ್ಟಿಯವರು ಇವರೆಲ್ಲ ಹೋಗ್ಬಿಟ್ಟು ನಮಗೆ ಮಿನಿಸ್ಟ್ರು ಇದಿದೆ ಅದಿದೆ ರೆಕಮೆಂಡ್ ಇದೆ ಇದು ಅನ್ನೋದು ಏಕಾಏಕವಾಗಿ ಲೆಟರ್ಗಳು ಕೊಡೋದು, ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ನಾವು ಸತ್ತೋಗಕ್ಕೂ ರೆಡಿ ಇದ್ದೀವಿ, ಆದರೆ ಇದು ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇನಾದರೂ ಪಂಚಾಯತ್ ಅವರಾಗಲಿ, ತಹಶೀಲ್ದಾರ್ ಆಗಲಿ, ಡಿ ಸಿ ಅವರಾಗಲಿ ಏಕಾಏಕಿ ಕಿತ್ಕೊಂಡ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀವಿ ಸರ್. ಇದರಿಂದ ನಾವು ಇದು ಬಿಟ್ಟರೆ ನಮ್ಗೆ ಜೀವನನೇ ಇಲ್ಲ. ದಯವಿಟ್ಟು ನಮಗೆ ನಿಮ್ಮ ಕಡೆಯಿಂದ ಇದು ಮಾಡಿಸಿ ನಾವು ರೈತನ ಉಳಿಸಿಕೊಡಿ ಸರ್, ಪ್ಲೀಸ್.
మామూలు వీళ్ళు పీడిఓ అవి అంతా చేరేసి ఈ బోర్లు చేసుకోవాలా, చెరువుకి ఇది చేసుకోవాలని చెప్పేసి మా ఇది చేసుకున్నారు. అందుకోసం మా పంటలు కూడా ఉన్నాయి, వేలాది రూపాయలు బడవాళ్ళు అంతా వేసినాం మేము. అందుకోసం మాకు ఈ పంటలు అంతా అయిపోయేంత వరకు మాకు ఈ అవకాశం ఇవ్వాలని చెప్పేసి మేము చెప్తున్నాము. ఇది చెప్తాను కూడా వాళ్ళు ఇంట్లో దౌర్జన్యం చేసి ఇది చేసేసి మేము మా పంచాయతీ అక్వైర్ చేసుకోవాలని చెప్పేసి మా మీద దౌర్జన్యం చేస్తున్నారు. పీడిఓను ఆర్ఐ అందరూ కోర్టుల కేసు ఉన్నా కూడా మీకు స్టే అయినా కూడా మేము దౌర్జన్యం చేసి ఉన్నా కూడా మేము మీద పెరుకుంటామని చెప్పేసి మాతో దౌర్జన్యం చేసి మాతో గలాట్ చేసి మేము సీల్ చేస్తామని చెప్పి మాట ఇది చేస్తున్నారు అన్నమాట.
కోర్టుల కేసులు,
అంతా పోలీసు బందోబస్తు ఉన్నా పోలీసులు కూడా మాతో దౌర్జన్యం చేసి చేస్తున్నారు.
ಪೊಲೀಸ್ ಬಂದೋಬಸ್ತ್. ಇದು ಸುಮಾರು ಎರಡು ವರ್ಷಗಳಿಂದ ಕೆರೆ ಸರ್ವೆ ಮಾಡ್ತಾ ಇದ್ದಾರೆ. ಕೆರೆ ಸರ್ವೆ ನಂಬರ್ ಬಂದು ಐವತ್ನಾಲ್ಕು. ಅದರ ಕೆರೆ ಸುತ್ತಲೂ ಸುಮಾರು ಅಂದರೆ ಒಂದು ಇಪ್ಪತ್ತ್ಮೂರು ಜನ ರೈತರು ಪೋಡಿ ಜಮೀನ್ದಾರರಿದ್ದಾರೆ. ಅವರು ಪಾಪ ಅವ್ರ ಜಮೀನಲ್ಲಿ ಬೋರ್ ಹಾಕ್ಕೊಂಡು ಏನೋ ಒಂದು ಮೀಟ್ರ್ ಹಂಗೋ ಹಿಂಗೋ ಇಲ್ಲ ಅವ್ರ ಜಮೀನು ಅಂತ ಹಾಕ್ಕೊಂಡಿದ್ದಾರೆ ಬೋರ್ವೆಲ್ಗಳು. ಇವಾಗ ಬೋರ್ವೆಲ್ಗಳು ಹಾಕ್ಕೊಂಡು ಟೊಮಾಟೊ, ಬದನೆ, ಬೇರೆ ಬೇರೆ ತರಕಾರಿ ಬೆಳೆಗಳು ಹಾಕ್ಕೊಂಡು ಅದನ್ನೇ ಪರ್ಯಾಯ ಕಸಬಾಗಿ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು ಎರಡು ವರ್ಷದಿಂದ ಇದು ಐದಾರನೇ ಐದಾರು ಸತಿ ಬಂದು ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ ರೈತರಿಗೆ.
ರೈತರಿಗೆ
ಅದನ್ನು ರೈತರು ನೋಡಿ ಒಂದೇ ಸತಿ ಎರಡು ಸತಿ ನೋಡಿ ಮತ್ತೆ ಚಿಂತಾಮಣಿ ಪ್ರಥಮ ದರ್ಜೆ ಸಿವಿಲ್ ನ್ಯಾಯಾಲಯದಲ್ಲೇ ಹೋಗಿ ಮೂರು ಜನ ರೈತರು ಅಫಿಡವಿಟ್ಟು ಸಹ ಸಲ್ಲಿಸಿ ಸ್ಟೇ ಸಹ ತಗೊಂಡಿರ್ತಾರೆ. ಏನು I P number ಏನಿದೆಯೋ ಸರ್ವಿಸ್ ಕೊಟ್ಟಿರೋದು ಅದ್ರ ಮುಖಾಂತರ ಸ್ಟೇನು ಕೊಟ್ಟಿದ್ದಾರೆ. ಅವರು ಎ ಡಬ್ಲ್ಯೂ ಸರ್ ಏನು ಹೇಳ್ತಾರೆ ಅಂದರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದ್ರ ಸ್ಟೇ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಂದು ಪವರ್ ಡಿಸ್ಕನೆಕ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ಆರ್ ಐ ಸಾಹೇಬರು ಮತ್ತು ಇವರು ಕಂದಾಯ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ನಮ್ಮದು ನಾವು ಬೌಂಡ್ರಿ ತೆಗೆದಿದ್ದೀವಿ, ಕೆರೆ ಒಳಗಡೆ ಬಂದಿದೆ, ನಾವು ಡಿಸ್ಕನೆಕ್ಟ್ ಮಾಡ್ತೀವಿ, ನಾವು ಪಂಚಾಯತ್ಗೆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ನೀವು ಬಿಟ್ಕೊಡ್ಬೇಕು ಅಂತ ಪದೇ ಪದೇ ಫೋರ್ಸ್ ಮಾಡಿ ಬಿಟ್ಕೊಡ್ತಾ ಬಂದು ದ ಪೊಲೀಸರನ್ನ ಬಂದೋಬಸ್ತ್ಗೆ ಹಾಕ್ಕೊಂಡು ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು.
ಪಿ ಡಿ ಒ.
ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ, ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ನಮ್ಮ ಜಮೀನು ಒಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟುವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅದು ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇಷ್ಟೇ.
ಅಂದರೆ ನಾವು ಸಾಯಕ್ಕಾದರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್, ಆಯಿತಾ?
ಹ್ಞೂ
ನಮಗೆ ಸಪೋಸು ಏಕಾಏಕಿ ಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾವು ಬೇರೆ ಏನಾದರೂ ಅನುಕೂಲ ಮಾಡ್ಕೋತೀವಿ. ಅಷ್ಟು ಒಳಗಡೆಗೇ ಏಕಾಏಕಿ ಬಂದುಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಅದನ್ನು ರಾಜ್ಯ ಸರ್ಕಾರ ಆಗಲಿ, ನಮ್ಮ ಇಲ್ಲಿರೋ ಚಿಂತನೆ ಎಮ್ ಎಲ್ ಎ ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬ್ರಾಗಲಿ, ಅದರಿಂದ ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ, ರೈತರನ್ನು ಉದ್ಧಾರ ಮಾಡಬೇಕಂತ ಇದು ಮಾಡ್ಕೋತೀವಿ ಸರ್, ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.